ಸ್ನೇಹಿತರೆ, ನಿಮಗೆ Pink Tax ಬಗ್ಗೆ ಗೊತ್ತಾ? ಗೊತ್ತಿಲ್ಲ ಅಂದರೆ ಮುಂದೆ ಹೇಳೋದನ್ನು ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳಿ. ಈ ರೇಸರ್ ಬಗ್ಗೆ ನಿಮಗೆ ಗೊತ್ತಿರ್ಬೋದು. ಇದನ್ನು ಪುರುಷರು ಬಳಕೆ ಮಾಡ್ತಾರೆ. ಇದರ ಬೆಲೆ ಕೇವಲ ಇಪ್ಪತ್ತು ರೂಪಾಯಿ ಮಾತ್ರ. ಈಗ ಈ ರೇಸರ್ ನೋಡಿ, ಸೇಮ್ ಕಂಪನಿ ಸೇಮ್ ರೇಸರ್, ಆದರೆ ಬಣ್ಣ ಮಾತ್ರ ಪಿಂಕ್. ಇದನ್ನು ಬಳಕೆ ಮಾಡುವುದು ಮಹಿಳೆಯರು. ಇದರ ಬೆಲೆ ಎಪ್ಪತ್ತು ರೂಪಾಯಿ. ಹಾಗಾದರೆ ಇಲ್ಲಿ ಐವತ್ತು ರೂಪಾಯಿ ಹೆಚ್ಚಾಗಿದ್ದು ಕೇವಲ ಪಿಂಕ್ ಬಣ್ಣಕ್ಕ? ಖಂಡಿತವಾಗಿಯೂ ಹೌದು. ಇದನ್ನೇ Pink Tax ಅಂತ ಕರೆಯೋದು. ಯಾವುದೇ ಪ್ರಾಡಕ್ಟ್ ಅಥವಾ ಸರ್ವಿಸ್ ಮಹಿಳೆಯರಿಗಾಗಿ ಮಾರ್ಕೆಟ್ ಆಗ್ತಾ ಇದ್ದರೆ ಅದರ ಬೆಲೆ ಪುರುಷರ ಪ್ರಾಡಕ್ಟ್ಗಳಿಗಿಂತ ಹೆಚ್ಚಿರುತ್ತೆ. ಇದು ಪರ್ಸನಲ್ ಕೇರ್ ಪ್ರಾಡಕ್ಟ್ಗಳಿಗೆ ಮಾತ್ರ ಅಲ್ಲ, ಶೂ, ಬಟ್ಟೆಗಳು, ಸೈಕಲ್ ಆಲ್ಮೋಸ್ಟ್ ಎಲ್ಲದರಲ್ಲೂ ಹೀಗೇನೆ. ಇಲ್ಲಿ ನೋಡಿ, ಕಂಪನಿ ಒಂದೇ, ಆದರೆ ಮೆನ್ ಶೂ ಮತ್ತು ವುಮೆನ್ ಶೂಗಳ ರೇಟ್ ವ್ಯತ್ಯಾಸ ನೋಡಿ. ಹಾಗಂತ ಇದ್ಯಾವುದು ಕೂಡ ಸರ್ಕಾರದ ಟ್ಯಾಕ್ಸ್ ಅಲ್ಲ. ಮಹಿಳೆಯರು ರೇಟ್ ಹೆಚ್ಚು ಹಾಕಿದ್ರೂ ಕೂಡ ಖರೀದಿ ಮಾಡ್ತಾರೆ ಅನ್ನೋದು ಕಂಪನಿಗಳ ಲೆಕ್ಕಾಚಾರ. ದುರಂತ ಅಂದರೆ ಇದೇ ಕಂಪನಿಗಳು ಸಂಬಳ ಕೊಡುವಾಗ ಮಾತ್ರ ಮಹಿಳೆಯರಿಗೆ ನಲವತ್ತು ಪರ್ಸೆಂಟ್ ಕಡಿಮೆ ಕೊಡ್ತಾರೆ. ಹೀಗಾಗಿ ಮಹಿಳೆಯರು ಈ ವಿಚಾರದ ಬಗ್ಗೆ ಇನ್ನಾದರೂ ಎಚ್ಚೆತ್ತುಕೊಳ್ಬೇಕು. ಜೆಂಡರ್ ನ್ಯೂಟ್ರಲ್ ಪ್ರಾಡಕ್ಟ್ಗಳನ್ನು ಹೆಚ್ಚಾಗಿ ಖರೀದಿ ಮಾಡಬೇಕು. ನಿಮಗೂ ಕೂಡ ಈ Pink Tax ಬಗ್ಗೆ ಮೊದಲ ಬಾರಿ ಗೊತ್ತಾಗಿದ್ದರೆ ಕಾಮೆಂಟ್ ಮಾಡಿ.